ಎಲ್ಲರಿಗೂ ನಮಸ್ಕಾರ. 1970ರ ನಂತರ ಹುಟ್ಟಿದ, ಜೀವನ ನಡೆಸ್ತಿರುವ, ಸಂಸಾರ ಹೊಂದಿರುವಂತಹ ಎಲ್ಲ ಸೋದರ ಸೋದರಿ, ಬಂಧು ಬಾಂಧವರೇ ಮತ್ತು ಸಾರ್ವಜನಿಕರೇ, 2025ರ ವರ್ಷ ಭವಿಷ್ಯದ ಒಂದು ಮುಖ್ಯ ಅಂಶವನ್ನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲಿ ಹಲವರು ಈಗಲೂ ಸಾಂಪ್ರದಾಯಿಕ ಹಾಗೂ ನಿಮ್ಮ ಕುಟುಂಬದ ಪದ್ಧತಿಯ ಪ್ರಕಾರವಾಗಿ ಜೀವನ ಮಾಡ್ತಾ ಇರ್ಬೋದು, ಅಥವಾ ಆಧುನಿಕತೆಯನ್ನು ಮೈಗೂಡಿಸಿಕೊಂಡು ಕಾಲಕ್ಕೆ ತಕ್ಕ ಹಾಗೆ ಈಗಿನ ಕಾಲದಲ್ಲಿ ನಡೆಯುತ್ತಿರುವ ಒಂದು ಜನಜೀವನ ಶೈಲಿಯಲ್ಲಿ ದಿನ ಕಳೀತಾ ಇರ್ಬೋದು. ಆದರೆ ಯಾರಿಗೆಲ್ಲ ಜೀವನದಲ್ಲಿ ಎಷ್ಟು ಸುಖ, ಶಾಂತಿ, ನೆಮ್ಮದಿ ಇದೆ ಅಂತ ನಿಮಗಳಿಗೆ ಮಾತ್ರ ತಿಳಿದಿದೆ. ನಿಮ್ಮ ಮುಂದಿನ ಪೀಳಿಗೆ ಅಂದರೆ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮೊಮ್ಮಕ್ಕಳು, ಅವರಿಗಾಗಿ ನೀವು ಏನು ಮಾಡಿದ್ದೀರಾ? ಸಂಸ್ಕಾರ, ಮನೆತನ, ಪರಂಪರೆ, ಸಂಪ್ರದಾಯ ಇದನ್ನೆಲ್ಲ ನಿಮ್ಮ ಮಕ್ಕಳಿಗೆ ಕಲಿಸಿದ್ದೀರಾ? ಬೆಳೆದು ನಿಂತ ಮಕ್ಕಳು, ಮೊಮ್ಮಕ್ಕಳು ಇವರ ಮುಂದಿನ ಜೀವನಕ್ಕೆ ನಿಮ್ಮ ಮಾರ್ಗದರ್ಶನ ಏನು? ಅವ್ರಿಗೋಸ್ಕರ ಏನು ಆಸ್ತಿ ಮಾಡಿಟ್ಟಿದ್ದೀರಾ ಅಥವಾ ಅವರಿಷ್ಟ ಜೀವನಕ್ಕೆ ಅನುಮತಿ ಕೊಟ್ಬಿಟ್ಟಿದ್ದೀರಾ? ಒಟ್ಟಿನಲ್ಲಿ ನೀವು ಕೊಟ್ಟ ಸ್ವಾತಂತ್ರ್ಯಕ್ಕೆ ತಕ್ಕ ಹಾಗೆ ಅವರುಗಳು ಜೀವನ ಮಾಡ್ತಾ ಇದ್ದಾರಾ? ನೀವು ಮಾಡಿದ್ದೆಲ್ಲ ಸರಿ ಇದೆಯಾ? ಬಹುಶಃ ನೀವು ಸಹ ನಿಮ್ಮಿಷ್ಟದ ಜೀವನ ಮಾಡೋಕ್ಕೆ ಹೋಗಿ ಯಾವ ಕೊನೆಯನ್ನು ತಲುಪಿದ್ದೀರಾ? ನಿಮ್ಮ ಮುಂದಿನ ಪೀಳಿಗೆ ಸರಿಯಾದ ದಾರಿನಲ್ಲಿ ಜೀವನ ನಡೆಸ್ತಾರೆ ಅನ್ನೋ ಭರವಸೆ ನಿಮಗಿದೆಯಾ? ಎಲ್ಲರಲ್ಲೂ ಪ್ರಶ್ನೆಗಳಂತೂ ಇದೆ. ಜೀವನದಲ್ಲಿ ದಾರಿ ತಪ್ಪಿದ ಘಟನೆಗಳು ಹೆಚ್ಚು ಕಮ್ಮಿ ಎಲ್ಲ ಮನೆಗಳಲ್ಲೂ ಕಂಡುಬರುತ್ತಿದೆ, ಕೇಳಿ ಬರುತ್ತಿದೆ. ಮನಸ್ಸಿನಲ್ಲಿ ಪಾಪಪ್ರಜ್ಞೆಯು ಕಾಡ್ತಾ ಇದೆ ಅಲ್ವಾ? ಈಗಲಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ. ಮಕ್ಕಳು ಬೆಳಿಬೇಕು, ಅವರ ಜೀವನ ನಡೆಸಬೇಕು, ಸರಿಯಾದ ದಾರಿಯಲ್ಲಿ ನಡಿಬೇಕು. ಹಾಗಾಗಿ ನಿಮ್ಮ ಮುಂದಿನ ಪೀಳಿಗೆಗೆ, ಅದು ಮಕ್ಕಳಾದರೂ ಸರಿ ಮೊಮ್ಮಕ್ಕಳಾದರೂ ಸರಿ, ಅವರಿಗೆ ಈ ರೀತಿಯಾಗಿ ಒಂದು ಮಾರ್ಗದರ್ಶನ ನೀಡಿ. ಅವರ ಜ್ಞಾನಾರ್ಜನೆಗೋ, ವಿದ್ಯಾಭ್ಯಾಸಕ್ಕೋ, ಕೆಲಸದ ನಿಮಿತ್ತವಾಗೋ, ಜೀವನೋಪಾಯಕ್ಕೋ, ಹಣ ಸಂಪಾದನೆಗೋ ಎಲ್ಲರ ಜೊತೆ ಬೆರೀಲಿ, ಹೊಸ ಜಾಗಕ್ಕೆ ಹೋಗಲಿ, ಹೊಸ ಜನರೊಂದಿಗೆ ವ್ಯವಹರಿಸಲಿ, ಇದನ್ನೆಲ್ಲ ಮಾಡಲಿ. ಆದರೆ ತಮ್ಮ ವೈಯಕ್ತಿಕ ಸಾಂಸಾರಿಕ ಜೀವನಕ್ಕಾಗಿ ಆದಷ್ಟು ನಿಮಗೆ ಪರಿಚಯದವರ ಕುಟುಂಬ ವರ್ತುಲದಲ್ಲಿ ಅಥವಾ ನಿಮಗೆ ತಿಳಿದ ನಿಮ್ಮ ಸಂಬಂಧಗಳಲ್ಲೇ, ನಿಮ್ಮ ಮನೆತನಗಳಲ್ಲಿ ಒಂದು ಅವರ ಜೀವನವನ್ನು ನಡೆಸುವುದು ಬಹಳ ಸೂಕ್ತ. ಆಧುನಿಕತೆ ಅಂತ ಹೇಳಿ ಈಗಾಗಲೇ ಬಹಳಷ್ಟು ಸಂಸಾರಗಳು ದಾರಿ ತಪ್ಪಿರೋದು ನಮ್ಮೆಲ್ಲರ ಕಣ್ಣ ಮುಂದೆ ಇದೆ. ಅದನ್ನು ಹೀಗಾದರೂ ತಪ್ಪಿಸಿ.
ಹೀಗಾದರೂ ಮತ್ತೊಮ್ಮೆ ನಿಮ್ಮ ಮನೆತನ, ಪರಂಪರೆ, ಸಂಸ್ಕಾರ ಮುಂದುವರಿಯುತ್ತೆ. ನಿಮ್ಮ ಕುಟುಂಬದ ಒಂದು ಸಚ್ಚರಿತ್ರೆ ಮುಂದಿನ ಪೀಳಿಗೆಗೆ ಆದರೂ ಅರ್ಥ ಆಗೋದಕ್ಕೋಸ್ಕರ ಆದರೂ ಈ ರೀತಿ ಮಾಡಿ. ಇದನ್ನು ನೀವು ಮಾಡಿದ್ದೇ ಆದಲ್ಲಿ ಪುಣ್ಯ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಮನಸ್ಸಿಗೆ ಶಾಂತಿ ಅಂತೂ ಖಂಡಿತ ಸಿಗುತ್ತೆ. ನಾನೇನು ಜ್ಯೋತಿಷಿ ಅಲ್ಲ, ಆದರೆ ಇದು ಉತ್ತಮ ಪರಿಹಾರ ಅಂತ ಖಡಾಖಂಡಿತವಾಗಿ ಹೇಳ್ತೀನಿ. ನಾನು ಒಬ್ಬ ಸಂಸಾರಸ್ಥನೇ, ಒಬ್ಬ ಮಗ, ಒಬ್ಬ ಗಂಡ, ಒಬ್ಬ ತಂದೆ ಮತ್ತೊಬ್ಬ ಸನಾತನಿ. ನನ್ನ ಮಾತಿನಲ್ಲಿ ನಿಮಗೆ ಸಹಮತ ಇದ್ದರೆ ಬೇರೆಯವರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ನಿಮ್ಮ ಕುಟುಂಬದವರೊಂದಿಗೆ ಚೆನ್ನಾಗಿ ಬಾಳಿ, ಎಲ್ಲರೂ ಸಂತೋಷವಾಗಿರಲಿ. ಜೈ ಜಗನ್ನಾಥ.